Hi hello friends, welcome back to Gubbis vlog. ನಾನಿವತ್ತು ಮಾಡ್ತಿರೋಂಥ ವ್ಲಾಗ್ ಯಾವುದಪ್ಪ ಅಂದರೆ, ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗಿರಬೇಕು, ಇದು ದೇವಸ್ಥಾನ ವ್ಲಾಗು. ಯಾವ ದೇವಸ್ಥಾನ ಅಂದರೆ ಉತ್ತರ ಪ್ರದೇಶದ ಮಥುರಾದಲ್ಲಿರ್ತಕ್ಕಂತಹ ವೈಷ್ಣವೋದೇವಿ ಟೆಂಪಲ್ಲು. ಬನ್ನಿ ನೋಡ್ತಾ ಹೋಗೋಣ ವೈಷ್ಣವೋದೇವಿ ಟೆಂಪಲ್ನ. ನಾವು ಫಸ್ಟ್ ಒಳಗಡೆ ಎಂಟ್ರಿ ಆದ್ವಿ. ಅಲ್ಲಿ ಸೆಕ್ಯೂರಿಟಿ ಚೆಕ್ಕಿಂಗ್ ಇರುತ್ತೆ. ಸೆಕ್ಯೂರಿಟಿ ಚೆಕ್ ಮಾಡಿಸ್ಕೊಂಡು ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ. ಅದು ದೇವಸ್ಥಾನದ ಮೇಲ್ಗಡೆ ಇರ್ತಕ್ಕಂಥ ವಿಗ್ರಹ ನೋಡಿ. ಅದು ಸ್ಟೆಪ್ಸ್ ಎಲ್ಲ ಇದೆ ಇಲ್ಲಿ. ಸ್ಟೆಪ್ಸ್ ಹತ್ಕೊಂಡು ಇಲ್ಲಿ ಹೋಗ್ತಾ ಇದ್ರೆ ಪಾರ್ಕ್ ಟೈಪ್ ಇದೆ, ಸುತ್ತಲೂ ಪಾರ್ಕ್ ಇದೆ, ಚೆನ್ನಾಗಿದೆ, ಗ್ರೀನರಿಯಾಗಿ ನೋಡ್ತಾ ಇದ್ರೆ ದೇವ್ರನ್ನ ನೋಡಬೇಕು ಅನಿಸ್ತಾ ಇರುತ್ತೆ. ಇದು ದೇವಸ್ಥಾನದ ಮೇಲ್ಗಡೆ ಇರ್ತಕ್ಕಂಥ ವಿಗ್ರಹ. 100 ಅಡಿನ ಎಷ್ಟೋ ಇದೆ, ಇದು ಜಾಸ್ತಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ನೋಡ್ತಾನೆ ಇದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ಪಕ್ಕದಲ್ಲಿ ಆಂಜನೇಯನ ಸ್ಟ್ಯಾಚುನು ಮಾಡಿದ್ದಾರೆ, ವೈಷ್ಣವ ದೇವಿದು, ದುರ್ಗಾ ಮಾತಾದು. ಯಾಕಂದರೆ UPಲೆಲ್ಲ ದುರ್ಗಾ ಮಾತಾ ಪೂಜೆ ಮಾಡೋದು ಜಾಸ್ತಿ ಅಲ್ವಾ ಅವರೆಲ್ಲನ, ಅದಕ್ಕೋಸ್ಕರ ದುರ್ಗಾ ಮಾತಾದು ದೊಡ್ಡ ದೇವಸ್ಥಾನ ಇದು. ನೋಡಿ ಜನ ಎಷ್ಟು ಜನ ಇದ್ದಾರೆ ನೋಡೋದಕ್ಕೆ. ಜನನೂ ಅಷ್ಟೇ ಭಾಳ ಜನ ಬಂದಿದ್ದರು ಅಲ್ಲಿ ನಾವು ಹೋದೋ ಟೈಮಲ್ಲಿ. ನೋಡಿ ಒಂದು ಟೈಮ್ ತೋರಿಸ್ತೀನಿ ದೇವಸ್ಥಾನ. ಪಕ್ಕದಲ್ಲಿ ಕೆಲವೊಂದೊಂದು ಸ್ಟ್ಯಾಚುಸ್ಗಳನ್ನೆಲ್ಲ ಮಾಡಿದ್ದಾರೆ ನೋಡಿ. ಫಸ್ಟ್ಗೆ ಹೇಗೆ ಅದನ್ನು ಪ್ರಾರಂಭ ಮಾಡಿದರು ಅನ್ನೋದು ಫುಲ್ ಎಲ್ಲ ಹಾಕಿದ್ದಾರೆ. ಗುದ್ಲಿ ಪೂಜೆಯಿಂದ ಹಿಡಿದು ಅದು ಏನೇನು ಮಾಡಿದರು, ಹೇಗೆ ಮಾಡಿದರು, ಕೈ ಹೇಗೆ ಮಾಡಿದರು, ಅದು ಮುಖ ಹೇಗೆ, ಪ್ರತಿಯೊಂದೂ ಸತ ಅದನ್ನು ಹೇಗೆ ಮಾಡಿದರು ಅನ್ನೋದ್ರ ಬಗ್ಗೆ ಎಲ್ಲ ಫೋಟೋಸ್ನೆಲ್ಲ ಹಾಕಿದ್ದಾರೆ ಅಲ್ಲಿ. ಫೋಟೋಸ್ ತೆಗೆದು ಯಾವಾಗ ಆಯಿತು, ಯಾವ ಇಸ್ಪಿಲ್ ಮಾಡಿದರು, ಯಾವ ತಾರೀಕು ಮಾಡಿದರು ಅಂತ. ನೆಕ್ಸ್ಟು ನೋಡಿ ಫುಲ್ ದೇವಸ್ಥಾನ ಹೇಗೆ ಬಿಲ್ಟ್ ಆಯ್ತಲ್ವ, ದೇವಸ್ಥಾನ ಹೇಗೆ ನಿರ್ಮಾಣ ಮಾಡಿದರು, ಅಲ್ಲಿ ಯಾರ್ಯಾರು ಬಂದಿದ್ದರು, ಗುದ್ಲಿ ಪೂಜೆಗೆ ಯಾರು ಬಂದಿದ್ದರು ಅನ್ನೋದ್ರ ಬಗ್ಗೆ ಎಲ್ಲ ಹಾಕಿದ್ದಾರೆ. ನಾವು ಅಲ್ಲಿಂದ ನೋಡಿಕೊಂಡು ಅದನ್ನೆಲ್ಲ ನೋಡ್ಕೊಂಡು ಒಳಗಡೆ ಎಂಟ್ರಿ ಆಗ್ತಿದ್ದೀವಿ ದೇವಸ್ಥಾನದೊಳಗಡೆ. ನೋಡಿ ದೇವಸ್ಥಾನ ಒಳಗಡೆ ನೋಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ. ಪಕ್ಕ ದೇವಸ್ಥಾನ ಸುತ್ತಲೂ ಅಷ್ಟೇ ಸ್ಟ್ಯಾಚುಗಳನ್ನೆಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ. ನಾವು ನೋಡಿ ಒಳಗಡೆ ಹೋಗ್ತಾ ಇದೀವಲ್ವ ಇವಾಗ. ಫುಲ್ಲು ದೇವಸ್ಥಾನದ ಒಳಗಡೆ ಫುಲ್ ದೇವಸ್ಥಾನದೆಲ್ಲನೂ ಬರೀ ಸ್ಟ್ಯಾಚುಸ್ಗಳೇ ಇದೆ. ನೋಡಿ ದುರ್ಗಾ ಮಾತೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ಹುಲಿ ಮೇಲೆ ಎಷ್ಟು ಚೆನ್ನಾಗಿ ರಾರಾಜಿಸ್ತೈತೆ ನೋಡಿ, ಸಿಂಹದ ಮೇಲೆ ಕೂತ್ಕೊಂಡು ದುರ್ಗಾ ಮಾತಾ. ಅಲ್ಲಿ ದೇವಸ್ಥಾನದಲ್ಲಿ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೂ ಹೂವು ಜಾಸ್ತಿ ಬಳಸೋದೇ ಇಲ್ಲ. ಇಲ್ಲೂ ಅಷ್ಟೇ ಹೂವನೇ ಹಾಕಿಲ್ಲ ದೇವರಿಗೆ, ಬರೀ ವಸ್ತ್ರ ಮತ್ತು ಒಡವೆಯಿಂದ ಮಾತ್ರ ಅಲಂಕಾರ ಮಾಡಿದ್ದಾರೆ ಇಲ್ಲಿ. ನೋಡ್ಬೋದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ದೇವರು ನೋಡ್ತಾ ಇದ್ರೆ.
ಬರೀ ಸುತ್ತ ಅಷ್ಟೇ, ಅದು ಎಲ್ಲ ಪ್ಲಾಸ್ಟಿಕ್ ಹೂವು, ಅದು ಯಾವುದು ರಿಯಲ್ ಹೂವದಲ್ಲಿ ಹಾಕಿಲ್ಲ ಅವರು. ಹೂವನ್ನೆಲ್ಲನ ಪ್ಲಾಸ್ಟಿಕ್ ಹೂವದಿಂದ ಡೆಕೋರೇಷನ್ ಮಾಡವ್ರಷ್ಟೇ, ಯಾವುದು ರಿಯಲ್ ಹೂವು ಹಾಕಿಲ್ಲ. ನೋಡಿ, ಇಲ್ಲಿ ಪಕ್ಕದಲ್ಲೆಲ್ಲ ಬಂದರೆ ದೇವ್ರು ನೋಡ್ಕೊಂಬಿಟ್ಟು ಪಕ್ಕದಲ್ಲಿ ಬಂದರೆ ಸ್ಟ್ಯಾಚುಸ್ಗಳು ಕಾಣುತ್ತೆ. ಇಲ್ಲಿ ಎಲ್ಲ ದೇವ್ರದ್ದು ಸ್ಟ್ಯಾಚುಸ್ಗಳು ನೋಡ್ಬೋದು ನಾವು. ಇದು ಶ್ರೀಕೃಷ್ಣ ಸರ್ಪನ ಸಂಹಾರ ಮಾಡ್ತಾನಲ್ಲ ನದಿಯಲ್ಲಿ, ಅದು ಸ್ಟ್ಯಾಚುನೂ ಇದೆ. ಪ್ರತಿಯೊಂದು ಸ್ಟ್ಯಾಚು ಮಥುರಾದಲ್ಲಿ ಶ್ರೀಕೃಷ್ಣ ಹೇಗೆ ನೆಲೆಸಿದ ಅನ್ನೋದ್ರ ಬಗ್ಗೆ ಎಲ್ಲ ಸ್ಟ್ಯಾಚುಸ್ಗಳನ್ನು ಇಲ್ಲಿ ನೋಡ್ಬೋದು ನಾವು.
ನಾವು ಹಾಗೆ ಒಳಗಡೆ ಎಲ್ಲ ನೋಡ್ಕೊಂಬಂದ್ವೆಲ್ಲ ಸ್ಟ್ಯಾಚ್ಯೂಸು ಒಳಗಡೆ ನೋಡ್ಕೊಂಬಂದ್ಮೇಲೆ ಹೊರಗಡೆ ಈ ಥರ ಇದೆ. ಹೊರಗಡೆ ಇಲ್ಲಿ ಕೂರೋದಕ್ಕೆ ಕಟ್ಟೆ ಥರ ಇದೆ, ಕೂತ್ಕೋಬೋದು. ನೆಕ್ಸ್ಟ್ ಅಲ್ಲಿಂದ ನಾವು ಹೊರಗಡೆ ಎಕ್ಸಿಟ್ ಆಗ್ತೀವಿ. ಎಕ್ಸಿಟ್ ಆದಮೇಲೆ ಅಲ್ಲಿ ಗುಹೆ ಬರುತ್ತೆ, ಅದರೊಳಗಡೆ ಸ್ವತಃ ಸ್ಟ್ಯಾಚ್ಯೂಸ್ ಎಲ್ಲ ತೋರಿಸಿದ್ದಾರೆ ನೋಡಿ. ಹೊರಗಡೆ ಹೋಗೋದಕ್ಕೆ ಹೋಗ್ತಾ ಇದ್ದಾರಲ್ಲ, ಮೇಲ್ಗಡೆ ಮೆಟ್ಲು ಹತ್ಕೊಂಡು ಅಲ್ಲಿಂದ ಹೋಗ್ಬೇಕು ನಾವು ಹೊರಗೆ. ನೋಡಿ, ಹೊರಗಡೆಯಿಂದ ಮೆಟ್ಲು ಹತ್ಕೊಂಡು ಬಂದಮೇಲೆ ಇಲ್ಲಿ ಗುಹಾ ಎಂಟ್ರಿ ಅಂತ ಇದೆ. ಗುಹಾ ಎಂಟ್ರಿ ಒಳಗಡೆ ಇಲ್ಲೇನು ಅಮೌಂಟ್ ಏನಿಲ್ಲ, ಗುಹಾ ಎಂಟ್ರಿ ತೊಗೊತೀವಿ. ಗುಹಾ ಎಂಟ್ರಿ ಒಳಗಡೆ ಹೋದ್ಮೇಲೆ ಇಲ್ಲಿ ಸ್ಟ್ಯಾಚ್ಯೂಸ್ ಎಲ್ಲ ಮಾಡಿದ್ದಾರೆ. ದುರ್ಗಾ ಮಾತೆ ದಸರಾ ಟೈಮಲ್ಲಿ ಯಾವ್ಯಾವ ಅವತಾರಗಳನ್ನೆಲ್ಲ ತಾಳಿರ್ತಾರಲ್ಲ, ಅದು ದುರ್ಗಾ ಮಾತದು ಎಲ್ಲ ಅವತಾರಗಳು. ಅವಳು 9 ನವರಾತ್ರಿ 9 ಅವತಾರಗಳು ಎತ್ತುತ್ತಾಳಲ್ಲ, ಆ ಅವತಾರಗಳನ್ನ ಸತ ಇಲ್ಲಿ ಸ್ಟ್ಯಾಚ್ಯೂಸ್ ಮಾಡಿಟ್ಟಿದ್ದಾರೆ. ನೋಡ್ತಾ ಹೋದರೆ ಭಾಳ ಚೆನ್ನಾಗಿದೆ. ಇಲ್ಲಿ ಯಾರಾದರೂ ಹೋದರೆ ಇದನ್ನು ವಿಸಿಟ್ ಮಾಡ್ದಲೇ ಬರಬೇಡಿ, ಒಂದ್ಸರಿ ನೋಡ್ಕೊಂಬನ್ನಿ. ಅಲ್ಲಿಂದ ಅದೆಲ್ಲ ನೋಡ್ಕೊಂಬಿಟ್ಟು ಮತ್ತೆ ಮೇಲಕ್ಕೆ ಹೋಗೋಕ್ಕೆ ಎಂಟ್ರಿ ಇದೆ. ಮೇಲೆ ಅಂದರೆ ಅದು ದೊಡ್ಡ ಸ್ಟ್ಯಾಚ್ಯೂ ಇದೆಯಲ್ಲ, ಅದರಿಂದ ಒಂದು ರೌಂಡ್ ಸುತ್ತೋರ್ಕೊಂಬರ್ಬೇಕು ನಾವು. ಅದೊಂದು ರೌಂಡ್ ಸುತ್ತಾರ್ಕೊಂಬಂದ್ಮೇಲೆ ಮತ್ತೆ ಕೆಳಗಡೆ ಬಂದುಬಿಟ್ಟು ಅಲ್ಲೂ ಫುಲ್ಲು ಎಲ್ಲ ಸ್ಟ್ಯಾಚ್ಯೂಸ್ನೇ ಮಾಡಿರೋದು. ಅಲ್ಲಿಂದ ಹೊರಗಡೆ ಫುಲ್ ಹೊರಗಡೆ ಎಂಟ್ರಿ ಆಗ್ತೀವಿ ನಾವು. ಇಲ್ಲಿಂದ ನೋಡ್ಕೊತಾ ಹೋದರೆ ಹೊರಗೆ ಹೋಗ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಎಲ್ಲ. ಬ್ರಾಹ್ಮಣಿ ವೇಷ, ಲಕ್ಷ್ಮಿ, ಸರಸ್ವತಿ, ಏನು 9 ಅವತಾರಗಳು ತಾಳಿರ್ತಾರಲ್ಲ ಅದನ್ನೆಲ್ಲ ತೋರಿಸ್ತಾ ಹೋಗ್ತಾರೆ, ನೋಡ್ಬೋದು. ಗೊತ್ತಿಲ್ಲದೆ ಇರೋ ಮಕ್ಕಳು ಕರ್ಕೊಂಡು ಹೋದರೆ ಮಕ್ಳಿಗೆ ಹೇಳ್ಬೋದು ಯಾವ್ಯಾವ ಅವತಾರಗಳಿತ್ತು ಲಕ್ಷ್ಮೀ ದೇವಿದು ಅಂತನ. ನೋಡಿ ಇದೆಲ್ಲ ಫುಲ್ಲು ದೊಡ್ಡ ಸ್ಟ್ಯಾಚು. ನೋಡ್ತಾ ಇದ್ರೆ ನೋಡ್ಬೇಕೇ ಅನಿಸುತ್ತೆ. ಅಲ್ಲಿ ಕೂತ್ಕೊಂಡ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನೀವು ಸತ ಯಾರಾದರೂ ಹೋದರೆ ವಿಸಿಟ್ ಮಾಡ್ದಲೇ ಬರಬೇಡಿ ವೈಷ್ಣೋದೇವಿ ಟೆಂಪಲ್ನ. ಭಾಳ ಚೆನ್ನಾಗಿದೆ, ವಿಸಿಟ್ ಮಾಡಿ ಒಂದ್ಸರಿ. ಹೇಗಿತ್ತು ಅಂತ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. Thank you for watching my channel.